ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ, ಸಿ ಸಿ ಟಿವಿ ದೃಶ್ಯ ಇದು. ಯೆಲ್ಲೋ ಕಲರ್ ಶರ್ಟ್ ಹಾಕಿರುವಂತಹ ವ್ಯಕ್ತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾನೆ. ಅದರಲ್ಲೂ ಕೂಡ ಐದು ವರ್ಷದ ಬಾಲಕಿಯನ್ನ ಹಾಗೆ ಕರ್ಕೊಂಡು ಹೋಗ್ತಾನೆ. ನೋಡಿದಂಥವ್ರು ಯಾರಾದರೂ ಏನ್ ಅಂದ್ಕೊಳ್ತಾರೆ, ಆ ಬಾಲಕಿಯ ಅಣ್ಣ ಇರಬೇಕು ಅಥವಾ ಕುಟುಂಬಸ್ಥರು ಇರಬೇಕು ಅಂತ ಯೋಚನೆ ಮಾಡೋರು ಜಾಸ್ತಿ. ಜೊತೆಗೆ ಐದು ವರ್ಷದ ಬಾಲಕಿಯನ್ನ ಕರ್ಕೊಂಡು ಹೋದಾಗ ಯಾರು ಕೂಡ ಅನುಮಾನವನ್ನ ವ್ಯಕ್ತಪಡಿಸೋದಿಲ್ಲ. ಆತ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಿರಬಹುದು ಅಥವಾ ಆತ ಬೇರೆ ಏನೇನೋ ಪ್ಲಾನ್ ಮಾಡ್ತಿರಬಹುದು ಅಂತ ಯಾರು ಕೂಡ ಅಂದ್ಕೊಳ್ಳೋದಿಲ್ಲ. ಯಾಕಂದ್ರೆ ಆತನ ವಯಸ್ಸಿಗೂ ಆ ಬಾಲಕಿಯ ವಯಸ್ಸಿಗೂ ಅಜಗಜಾಂತರ ಇದೆ. ಜೊತೆಗೆ ಐದು ವರ್ಷದ ಬಾಲಕಿಯನ್ನ ಏನ್ ತಾನೇ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಬಹುತೇಕರು ಯೋಚನೆ ಮಾಡೋದೇ ಜಾಸ್ತಿ. ಆದ್ರೆ ಎಲ್ಲರ ಯೋಚನೆಯೂ ಕೂಡ ತಲೆ ಕೆಳಗಾಗ್ಬಿಟ್ಟಿದೆ. ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಆ ಐದು ವರ್ಷದ ಬಾಲಕಿಯನ್ನ ರಣಹದ್ದುವಿನ ರೀತಿಯಲ್ಲಿ ಎರಗಿ ಬಿಟ್ಟಿದ್ದಾನೆ. ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಬಿಟ್ಟಿದ್ದಾನೆ ಈ ರಾಕ್ಷಸ. ಬಂಧುಗಳೇ, ಸದ್ಯ ಈ ಘಟನೆ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಜೊತೆಗೆ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ, ಸಮಾಜ ಯಾವ ಕಡೆಗೆ ಸಾಗ್ತಾ ಇದೆ? ಮೊನ್ನೆ ಮೊನ್ನೆ ತಾನೇ ಬೆಂಗಳೂರಿನಲ್ಲಿ ಆರು ವರ್ಷದ ಬಾಲಕಿಯ ಮೇಲೆ ಒಬ್ಬ ಪಾಪಿ ಎರಗಿದ್ದ. ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಆಕೆಯ ಪ್ರಾಣವನ್ನೇ ತೆಗೆದುಬಿಟ್ಟ. ಇಲ್ಲೂ ಕೂಡ ಅಷ್ಟೇ, ಆಕೆಯ ಪ್ರಾಣ ಹೋಗುವ ಹಂತದವರೆಗೂ ಕೂಡ ಆತ ಆಕೆಯ ಮೇಲೆರಗಿದ್ದಾನೆ. ತಕ್ಷಣಕ್ಕೆ ಆ ಬಾಲಕಿಯನ್ನ ಆಸ್ಪತ್ರೆಗೆ ದಾಖಲಿಸಿ ನಿರಂತರವಾಗಿ ಚಿಕಿತ್ಸೆಯ ಬಳಿಕ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಆ ಬಾಲಕಿಯನ್ನ ಉಳಿಸಿಕೊಳ್ಳಲಾಗಿದೆ. ಸದ್ಯ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಈ ಆರೋಪಿಗೆ ಗುಂಡೇಟು ನೀಡಲಾಗಿದೆ. ಪೊಲೀಸರ ಮೇಲೆ ಆತ ದಾಳಿಗೆ ಪ್ರಯತ್ನವನ್ನು ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಬಲಗಾಲಿಗೆ ಗುಂಡಲ್ಲಿ ಹೊಡೆಯಲಾಗಿದೆ. ಸದ್ಯ ಸಾರ್ವಜನಿಕರ ಆಗ್ರಹ ಏನಾಗಿತ್ತಪ್ಪ ಅಂದ್ರೆ, ಬಲಗಾಲಿಗಲ್ಲ, ಸೀದಾ ಆತನ ಎದೆಗೆ ಗುಂಡನ್ನ ಇಳಿಸಬೇಕಿತ್ತು, ಇಂತಹ ಪಾಪಿಗಳಿಗೆ ಆ ರೀತಿಯಾಗಿ ಶಿಕ್ಷೆಯನ್ನ ಕೊಡಬೇಕು ಅಂತ. ಘಟನೆ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಬಂಧುಗಳೇ. ಯಾಕೆ ಇಂತಹ ಘಟನೆಗಳ ಬಗ್ಗೆ ನಾವು ಗಮನ ಕೊಡಬೇಕು ಅಥವಾ ಇಂತಹ ಸುದ್ದಿಯನ್ನ ನೋಡಬೇಕು ಅಂದ್ರೆ, ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಲೇಬೇಕು. ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೂ ಕೂಡ ಇಂತಹ ರಾಕ್ಷಸರು, ಇಂತಹ ರಣಹದ್ದುಗಳು ನಮ್ಮ ಮನೆಯ ಹೆಣ್ಮಕ್ಳನ್ನ ಏನು ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಎಲ್ಲ ಹೆಣ್ಮಕ್ಳಿಗೆ ಅಬ್ಬಬ್ಬ ಅಂದ್ರೆ ಒಂದು ಹದಿನೆಂಟು ವರ್ಷ ಆದ್ಮೇಲೆ ಅಥವಾ ಒಂದು ಹದಿನೈದು ಹದಿನಾರು ವರ್ಷ ಆದ್ಮೇಲೆ ತಲೆ ಕೆಡಿಸ್ಕೊಳ್ಬೇಕು ಅಂತ ನಾವೆಲ್ಲರೂ ಹೇಳ್ತಾ ಇದ್ವಿ. ಕಾಲೇಜಿಗೆ ಕಳ್ಸೋದಕ್ಕೆ ಸ್ವಲ್ಪ ಭಯ ಆಗುತ್ತೆ ಅಥವಾ ಬೇರೆ ಕಡೆ ಕಳ್ಸೋದಕ್ಕೆ ಸ್ವಲ್ಪ ಭಯ ಆಗುತ್ತೆ ಅಂತ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ, ನಾಲ್ಕು ವರ್ಷದ, ಐದು ವರ್ಷದ, ಆರು ವರ್ಷದ ಚಿಕ್ಕ ಚಿಕ್ಕ ಕಂದಮ್ಮಗಳನ್ನು ಕೂಡ ಹೊರಗಡೆ ಕಳಿಸೋದಿಕ್ಕೆ, ಸ್ಕೂಲಿಗೆ ಕಳಿಸೋದಿಕ್ಕೆ ಅಥವಾ ಇನ್ನೆಲ್ಲೋ ಕಳಿಸೋದಿಕ್ಕೆ ಆತಂಕ ಪಡುವಂತ ಪರಿಸ್ಥಿತಿಯನ್ನ ಈ ರಾಕ್ಷಸರು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಈ ಘಟನೆಯ ವಿಚಾರವನ್ನು ಗಮನಿಸೋಣ ಬಂಧುಗಳೇ. ಈ ಘಟನೆ ನಡೆದಿದ್ದು ಬಳ್ಳಾರಿಯ ತೋರಣಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹದಿಮೂರನೇ ತಾರೀಕು ನಡೆದಂತಹ ಘಟನೆ ಇದು. ಬೇರೆ ಉತ್ತರ ಭಾರತ ಭಾಗದವರು ಸಾಕಷ್ಟು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಬಂದಿದ್ರು. ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷದ ಹಿಂದೆಯೇ ಬಂದು ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ರು. ಒಂದು ರೀತಿಯಲ್ಲಿ ಕರ್ನಾಟಕದವರೇ ಆಗ್ಬಿಟ್ಟಿದ್ರು. ಖಾಸಗಿ ಕಾರ್ಖಾನೆಯೊಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ದಂಪತಿಯ ಮಗು ಈ ಐದು ವರ್ಷದ ಕಂದಮ್ಮ ಮನೆಯ ಮುಂದೆ ಆಟ ಆಡ್ತಾ ಇರತ್ತೆ. ಅದೇ ಸಂದರ್ಭದಲ್ಲಿ ಈ ವಿಜಯನಗರ ಜಿಲ್ಲೆಯ ಕಮಲಾಪುರ ಮೂಲದ ಇಪ್ಪತ್ತ ಆರು ವರ್ಷದ ಮಂಜುನಾಥ್ ಎನ್ನುವಂತ ಈ ನೀಚ ಅಲ್ಲಿಗೆ ಬರ್ತಾನೆ. ಈತ ಬರ್ತಾ ಇದ್ದವನೇ ಆ ಸಣ್ಣ ಮಗುವನ್ನ ಸಾಯಿಸಿ ಚಾಕ್ಲೇಟ್ ಕೊಡ್ತೀನಿ ಅಂತನೋ ಅಥವಾ ಚ ಏನೋ ಸ್ವೀಟ್ ಕೊಡ್ತೀನಿ ಅಂತನೋ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾನೆ. ಸಿ ಸಿ ಟಿವಿಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿಬಿಟ್ಟಿದೆ. ಅದಾದ ಬಳಿಕ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗಿ ಕುಡಿದ ಮತ್ತಿನಲ್ಲಿ ಇದ್ದಂತಹ ಆ ಮಂಜುನಾಥ ಆ ಸಣ್ಣ ಮಗುವಿನ ಮೇಲೆ ಎರಗುಬಿಟ್ಟಿದ್ದಾನೆ. ಇತ್ತ ಮಗುವಿನ ಹುಡುಕಾಟವನ್ನ ಆರಂಭಿಸ್ತಾರೆ. ಕೊನೆಯದಾಗಿ ಎಲ್ಲಿ ಹೋಗಿದೆ ಮಗು ಅಂತ ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಮಗು ಪತ್ತೆ ಆಗತ್ತೆ. ಪತ್ತೆ ಆದಂತ ಸಂದರ್ಭದಲ್ಲಿ ಮಗುವಿನ ಸ್ಥಿತಿಯನ್ನ ನೋಡಿ ಮನೆಯವರೆಲ್ಲರೂ ಕೂಡ ಅರಿಕ್ಷಣ ಶಾಕ್ ಒಳಗಾಗ್ಬಿಡ್ತಾರೆ. ಯಾಕಂದ್ರೆ ಅವ್ರು ಯಾರು ಕೂಡ ಇಂಥದ್ದೊಂದು ಕೃತ್ಯ ಆಗಬಹುದು ಅಂತ ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ, ಅಥವಾ ಸಣ್ಣ ನಿರೀಕ್ಷೆಯೂ ಕೂಡ ಇರಲಿಲ್ಲ. ಐದು ವರ್ಷದ ಬಾಲಕಿಯ ಮೇಲೆ ಯಾರೊಬ್ಬ ಬಂದು ಎರಗ್ತಾನೆ, ಕಣ್ಣು ಹಾಕ್ತಾನೆ ಅಂತ ಯಾರು ತಾನೇ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ. ಹೀಗಾಗಿ ಆ ಘಟನೆಯ ನೋಡಿ ಅಥವಾ ಆ ಪರಿಸ್ಥಿತಿಯ ನೋಡಿ ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ನಿರಂತರವಾದಂಥ ಟ್ರೀಟ್ಮೆಂಟ್ ಅನ್ನ ಆರಂಭಿಸಲಾಗುತ್ತೆ. ಶಸ್ತ್ರಚಿಕಿತ್ಸೆಯ ಬಳಿಕ ಆ ಬಾಲಕಿಯನ್ನು ಉಳಿಸಿಕೊಳ್ಳಲಾಗುತ್ತೆ. ಆ ಬಾಲಕಿಯ ದೇಹದ ತುಂಬಾ ವಿಪರೀತ ಪ್ರಮಾಣದ ಗಾಯ ಆಗಿತ್ತು. ಅದನ್ನು ಯಾರಿಗೂ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಅದನ್ನ ಯಾರಿಗೂ ಸಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಆ ಬಾಲಕಿ ಪತ್ತೆಯಾಗಿದ್ದು. ಸ್ವಲ್ಪ ಏನಾದ್ರೂ ತಡ ಆಗಿದ್ರೆ, ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಗಂಟೆ ಏನಾದ್ರೂ ತಡ ಆಗಿದ್ರೆ ಆ ಬಾಲಕಿಯನ್ನ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಕೊನೆಯದಾಗ ಆ ಬಾಲಕಿಯನ್ನ ಉಳಿಸಿಕೊಳ್ಳಲಾಗಿದೆ. ಅಂತಿಮವಾಗಿ ಈತನ ಹುಡುಕಾಟ ಆರಂಭ ಆಗುತ್ತೆ. ಬಳ್ಳಾರಿ ಪೊಲೀಸರು ಮೂರು ತಂಡವನ್ನ ರಚನೆ ಮಾಡ್ತಾರೆ. ಒಂದು ಕಡೆಯಿಂದ ಪ್ರತಿಭಟನೆ ಆರಂಭ ಆಗುತ್ತೆ, ಸಾರ್ವಜನಿಕರ ಆಕ್ರೋಶವೂ ಕೂಡ ಜಾಸ್ತಿ ಆಗುತ್ತೆ. ಪೊಲೀಸರು ಕೂಡ ಆಕ್ಟಿವ್ ಆಗಿ ಹುಡುಕಾಟವನ್ನ ಆರಂಭಿಸ್ತಾರೆ. ಆತನ ಪತ್ತೆ ಮಾಡಲೇಬೇಕು ಅಂತ ಹೇಳಿ ಪಣತೊಟ್ಟು ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡ್ತಾರೆ. ಸಿ ಸಿ ಟಿವಿಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿತ್ತು. ಅಂತಿಮವಾಗಿ ಆತನನ್ನ ಕೊಪ್ಪಳದ ಹುಲಗಿಯಲ್ಲಿ ಬಂಧಿಸಲಾಯಿತು. ಬಂಧಿಸಿ ಪಂಚನಾಮೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಸ್ಥಳ ಮಹಜರ್ನ ಸಂದರ್ಭದಲ್ಲಿ ಪೊಲೀಸರ ಮೇಲೆ ದಾಳಿಗೆ ಆತ ಪ್ರಯತ್ನಿಸಿದ್ದಾನಂತೆ ಅಥವಾ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾನಂತೆ. ಹೀಗಾಗಿ ಬಲಗಾಲಿಗೆ ಪಿ ಎಸ್ ಐ ಆಗಿರುವಂತಹ ಡಾಕೇಶ್ ಗುಂಡೇಟನ್ನ ಹೊಡೆದಿದ್ದಾರೆ. ಅಂದ್ರೆ ಆತನ ಬಲಗಾಲಿಗೆ ಶೂಟ್ ಅನ್ನ ಮಾಡಲಾಗಿದೆ. ಸದ್ಯ ಆತನಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಗುಂಡೇಟು ನೀಡಿದಂತಹ ಕ್ರಮವನ್ನ ನಾವು ಯಾವುದೇ ಕಾರಣಕ್ಕೂ ವಿರೋಧಿಸಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಲ್ಲಿ ಏನು ಬೇಕಾದ್ರೂ ಆಗಿರ್ಲಿ, ಆತ ದಾಳಿಗೆ ಪ್ರಯತ್ನ ಪಟ್ಟಿದ್ನೋ, ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ನೋ ಅಥವಾ ಏನಾಯ್ತೋ ಗೊತ್ತಿಲ್ಲ, ಇಂತಹ ಪಾಪಿಗಳಿಗೆ ಅದೇ ರೀತಿಯಾಗಿ ಶಿಕ್ಷೆಯನ್ನು ಕೊಡಬೇಕು. ಈ ಕಾರಣಕ್ಕಾಗಿ ಸಾರ್ವಜನಿಕರು ಹೇಳ್ತಾ ಇರೋದು ನಾನು ಆರಂಭದಲ್ಲಿ ಹೇಳಿದ ಹಾಗೆ ಬಲಗಾಲಿಗಲ್ಲ, ಆತನ ಎದೆಗೆ ಗುಂಡೇಟನ್ನ ಹೊಡೆದಿದ್ರು ನಾವ್ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ನಮಗೆ ತನ್ ಸ್ವಲ್ಪ ಮಟ್ಟಿಗೆ ತೃಪ್ತಿ ಆಗ್ತಾ ಇತ್ತು, ನಾವು ಖುಷಿ ಪಡ್ತಾ ಇದ್ವಿ. ಜೊತೆಗೆ ಇನ್ನೊಂದಷ್ಟು ರಾಕ್ಷಸರು ಇಂತಹ ನೀಚವ ಕೃತ್ಯವನ್ನ ಎಸಗೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಿದ್ರು ಎನ್ನುವಂಥ ಮಾತನ್ನ ಸಾರ್ವಜನಿಕರು ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಪೊಲೀಸರು ಬಹಳ ಬೇಗ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ, ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆತನ ಕಾಲಿಗೂ ಕೂಡ ಗುಂಡೇಟನ್ನ ಹೊಡೆದಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಡೀಟೇಲ್ ಇದೀಗ ಲಭ್ಯ ಆಗ್ತಾ ಇದೆ. ಬಾಲಕಿಯನ್ನ ಉಳಿಸಿಕೊಳ್ಳುವಲ್ಲಿ ಆಸ್ಪತ್ರೆಯ ವೈದ್ಯರು ಯಶಸ್ವಿ ಆಗಿದ್ದಾರೆ. ಆದರೆ ಈ ಘಟನೆಯ ಬೆನ್ನಲ್ಲೇ ಇದೀಗ ನಾನಾ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಸಮಾಜ ಯಾಕೆ ಹೀಗಾಗ್ತಿದೆ, ಸಮಾಜ ಯಾವ ಕಡೆಗೆ ಸಾಗ್ತಾ ಇದೆ, ಇವರೆಲ್ಲರೂ ಕೂಡ ಯಾವುದರಿಂದ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ, ಇವ್ರ ಮನಸ್ಸಲ್ಲಿ ಏನಿಟ್ಕೊಂಡು ಓಡಾಡ್ತಿದ್ದಾರೆ, ಎಲ್ಲ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಈ ಹಿಂದೆ ಏನಾದರೂ ಹೆಣ್ಣು ಮಕ್ಕಳ ಮೇಲೆ ಎರಗಿದ್ರು ಅಂದ್ರೆ ನಾವು ಅವಾಗ ಹೇಳ್ತಾ ಇದ್ವಿ ಒಂದು ಇಪ್ಪತ್ತು ವರ್ಷದ ಮೇಲಿನ ಹೆಣ್ಮಕ್ಳು, ಇಪ್ಪತ್ತೈದು ವರ್ಷದ ಮೇಲಿನ ಹೆಣ್ಮಕ್ಳು ಅಂತೇಳಿ. ಆದ್ರೆ ಈಗ ಹಾಗಾಗ್ತಿಲ್ಲ. ಇತ್ತೀಚೆಗೆ ನೋಡ್ತಿರುವಂಥ ಸಾಲು ಸಾಲು ಇನ್ಸಿಡೆಂಟ್ಗಳೆಲ್ಲವೂ ಕೂಡ ಐದು ವರ್ಷ, ಆರು ವರ್ಷ, ಏಳು ವರ್ಷ, ಎಂಟು ವರ್ಷ, ಒಟ್ಟಾರೆಯಾಗಿ ವಯಸ್ಸಿನ ಅಂತರವೇ ಇಲ್ಲ. ಇನ್ನು ಈ ಹಿಂದೆ ಹೇಳ್ತಾ ಇದ್ವಿ ಐವತ್ತು ಅರವತ್ತು ವರ್ಷ ಆದ್ಮೇಲೆ ಮಹಿಳೆಯರ ಮೇಲೆ ಇಂಥದ್ದೆಲ್ಲವೂ ಕೂಡ ಕಡಿಮೆ ಅಂತ. ಆದ್ರೆ ಈಗ ಅರವತ್ತು ಎಪ್ಪತ್ತು ವರ್ಷದವ್ರ ಮೇಲೂ ಕೂಡ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ, ಅಥವಾ ಅವ್ರ ಮೇಲೂ ಕೂಡ ದಾಳಿಯನ್ನ ಮಾಡ್ಲಾಗ್ತಾ ಇದೆ. ಯಾವುದರಿಂದ ಇವರು ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಇತ್ತೀಚೆಗೆ ಬರ್ತಿರುವಂತಹ ವೆಬ್ ಸೀರೀಸ್ಗಳಿಂದಲೋ ಅಥವಾ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಸಿಗುವಂಥ ಒಂದಷ್ಟು ಕಂಟೆಂಟ್ಗಳಿಂದಲೋ ಅಥವಾ ಯೂಟ್ಯೂಬ್ಗಳಿಂದಲೋ ಟಿವಿಗಳಿಂದಲೋ ಒಟ್ಟಾರೆಯಾಗಿ ಯಾವುದರಿಂದ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಜೊತೆಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಒಂದು ಕೂಡ ಅರ್ಥ ಆಗ್ತಿಲ್ಲ. ಜೊತೆಗೆ ಮನೆಯ ಹೆಣ್ಣು ಮಕ್ಕಳನ್ನ ಯಾರ ಜೊತೆಗೆ ಕಳಿಸೋದು ಅನ್ನೋದಕ್ಕೂ ನೂರು ಬಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಹಿಂದೆ ಆದರೂ ಸಣ್ಣ ಸಣ್ಣ ಮಕ್ಕಳನ್ನ ನಾವು ಆರಾಮಾಗಿ ದೊಡ್ಡವ್ರ ಜೊತೆ ಕಳಿಸಬಹುದು ಅಂತ ಅನ್ಕೋತಿದ್ವಿ. ಯಾಕಂದ್ರೆ ತಂದೆ ರೀತಿಯಲ್ಲಿ ನೋಡ್ತಾರೆ ಅಥವಾ ತಂಗಿ ರೀತಿಯಲ್ಲಿ ನೋಡ್ತಾರೆ ಅಥವಾ ಮಕ್ಕಳ ರೀತಿಯಲ್ಲಿ ನೋಡ್ತಾರೆ ಎನ್ನುವ ರೀತಿಯಲ್ಲಿ. ಆದರೆ ಇತ್ತೀಚೆಗಂತೂ ಯಾರು ಮನಸ್ಸಲ್ಲಿ ಯಾವ ದೃಷ್ಟಿಯನ್ನ ಇಟ್ಕೊಂಡಿರ್ತಾರೆ ಅಥವಾ ಯಾವ ಯೋಚನೆ ಅವ್ರ ತಲೆಯಲ್ಲಿ ಓಡ್ತಿರುತ್ತೆ, ಯಾವ ಕಾರಣಕ್ಕೆ ಕರ್ಕೊಂಡು ಹೋಗ್ತಾರೆ ಒಂದು ಅರ್ಥ ಆಗೋದಿಲ್ಲ. ಒಟ್ಟಾರೆಯಾಗಿ ಪೋಷಕರೇ, ಈ ಸುದ್ದಿಯನ್ನ ನಿಮ್ಮ ಮುಂದೆ ಮುಟ್ಟಿಸೋದಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪಾ ಅಂದ್ರೆ, ಆದಷ್ಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಮತ್ತೊಂದು, ರಾಜ್ಯ ಸರ್ಕಾರ ಇಂತಹ ಪ್ರಕರಣವನ್ನ ತೀರಾ ತೀರಾ ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಜೊತೆಗೆ ವಿಪಕ್ಷಗಳು ಕೂಡ ಅಷ್ಟೇ ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಗಟ್ಟಿಯಾಗಿ ವಾಯ್ಸನ್ನ ರೈಸ್ ಮಾಡಬೇಕು. ಸರಿಯಾದ ರೀತಿಯಲ್ಲಿ ಒಂದು ಕಾನೂನು ರೂಪಿಸುವಂತ ಕೆಲಸವನ್ನ ಮಾಡಬೇಕು. ಈ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಕೈ ಹಾಕೋಕು ಮುನ್ನ ನೂರು ಬಾರಿ ಯೋಚನೆ ಮಾಡುವ ರೀತಿಯಲ್ಲಿ ಕಠಿಣವಾದಂಥ ಕಾನೂನು ರೂಪಿಸಿದಾಗ ಮಾತ್ರ ಇಂತಹ ಘಟನೆಗಳು ಕಡಿಮೆ ಆಗುತ್ತೆ. ಇಲ್ಲ ಅಂತಾದ್ರೆ ಸಮಾಜ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ಏನನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.